ಮಾದನಾಯಕನಹಳ್ಳಿ ಪೊಲೀಸರ ದೌರ್ಜನ್ಯ- ಪ್ರತಿಭಟನೆಗೂ ಅವಕಾಶ ನೀಡದೆ ಕೆಆರ್ಎಸ್ ಸೈನಿಕರನ್ನ ಬಂಧಿಸಿದ ಪೊಲೀಸ್.
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಮಾದನಾಯಕನಹಳ್ಳಿ ಪೊಲೀಸ್ ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡೋಕೆ ಕೆಆರ್ಎಸ್ ಪಕ್ಷಕ್ಕೆ ಫ್ರೀಡಂ ಪಾರ್ಕ್ನಲ್ಲೂ ಅನುಮತಿ ನೀಡದೆ ಸಾಂವಿಧಾನಿಕ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿದ್ದಾರೆ. ಕೆಲವೇ ಕೆಲವು ಪೊಲೀಸ್ ಯೂನಿಫಾರ್ಮ್ ಧರಿಸಿರುವ ಭ್ರಷ್ಟರಿಗಾಗಿ ಇಡೀ ಪೊಲೀಸ್ ವ್ಯವಸ್ಥೆ ಒತ್ತೆ ಇಡ್ತಾ ಇರುವ ಗೃಹ ಮಂತ್ರಿಗಳಿಗೆ ಧಿಕ್ಕಾರ.
ಲೇ ಲಾಭ ಮತ್ತೆ ಹೆಂಗ್ ಮಾತಾಡ್ದೆ ನೀನು? ಲೇ ಲಾಭ ಮತ್ತೆ ಹೆಂಗ್ ಮಾತಾಡ್ದೆ ನೀನು?
ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಭ್ರಷ್ಟ ಇನ್ಸ್ಪೆಕ್ಟರ್ ಮುರಳೀಧರನ ರಾಕ್ಷಸಿ ಗುಣವನ್ನ ಕಳೆದ ಮೂರ್ನಾಲ್ಕು ದಿನಗಳಿಂದ ರಾಜ್ಯದ ಕೋಟ್ಯಂತರ ಜನ ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡಿದ್ದಾರೆ. ಆತನ ಪಾಪದ ಕೊಡ ತುಂಬಿತ್ತು, ಶಿಕ್ಷೆ ಆಗ್ಲೇಬೇಕಿತ್ತು. ಅದಕ್ಕಾಗಿ ಪ್ರಕೃತಿ ಕೆಆರ್ಎಸ್ ಪಕ್ಷದ ಸೈನಿಕರನ್ನ ಆತನ ಠಾಣೆಗೆ ಬಳಿ ಕರೆಸಿಕೊಂಡಿತ್ತು. ಈ ಮಹಾನವಮಿ ಮತ್ತು ನವರಾತ್ರಿ ಸಂದರ್ಭದಲ್ಲಿ ಆತನ ರಕ್ಕಸತನದ ದುಷ್ಟ ಸಂಹಾರ ಆಗ್ತಿದೆ. ರಾಜ್ಯ ಮಹಿಳಾ ಆಯೋಗದಿಂದ ಆತನ ಮತ್ತು ಆತನದ್ದೇ ತರದ ರಾಕ್ಷಸತ್ವ ತೋರಿಸಿದ ನರೇಂದ್ರ ಬಾಬು ಎಂಬ ಇನ್ನೊಬ್ಬ ಇನ್ಸ್ಪೆಕ್ಟರ್ನ ಕುಕೃತ್ಯಗಳ ಕುರಿತಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಕ್ಕೆ ಅವರ ಮೇಲಾಧಿಕಾರಿಗಳಿಗೆ ಪತ್ರ ಹೋಗಿದೆ. ಇದಕ್ಕಾಗಿ ನಾನು ಮಹಿಳಾ ಆಯೋಗಕ್ಕೆ ಧನ್ಯವಾದ ಮತ್ತು ಅಭಿನಂದನೆಗಳನ್ನ ತಿಳಿಸ್ತೀನಿ. ರಾಜ್ಯದ ಮಹಿಳೆಯರ ಹಕ್ಕನ್ನ ರಕ್ಷಿಸೋ ನಿಟ್ಟಿನಲ್ಲಿ ಆಯೋಗ ಇತ್ತೀಚೆಗೆ ಮಾಡ್ತಿರುವ ಕೆಲಸ ಪ್ರಶಂಸನೀಯ ಅಂತ ಕೆಆರ್ಎಸ್ ಪಕ್ಷದ ರವಿ ಕೃಷ್ಣ ರೆಡ್ಡಿ ಹೇಳಿದ್ದಾರೆ. ಇಂದು ಫ್ರೀಡಂ ಪಾರ್ಕ್ನಲ್ಲಿ ಭ್ರಷ್ಟ ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಮುರಳೀಧರ, ನರೇಂದ್ರ ಬಾಬು ಅವರನ್ನ ಅಮಾನತುಗೊಳಿಸಲು ಫ್ರೀಡಂ ಪಾರ್ಕ್ನಲ್ಲಿ ಕೆಆರ್ಎಸ್ ಪಕ್ಷ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಆದರೆ ಭ್ರಷ್ಟ ಅಧಿಕಾರಿಗಳ ಪರವಾಗಿ ಸರ್ಕಾರ ಕೆಆರ್ಎಸ್ ಪಕ್ಷಕ್ಕೆ ಪ್ರತಿಭಟನೆಗೆ ಅವಕಾಶ ಕೊಡದೆ ಎಲ್ಲರನ್ನ ಬಂಧಿಸಿ ಬಸ್ಸಲ್ಲಿ ತಂದು ಚಾಮರಾಜಪೇಟೆಯ ಪೊಲೀಸ್ ಗ್ರೌಂಡ್ನಲ್ಲಿ ಬಂಧಿಸಿ ಭ್ರಷ್ಟ ಅಧಿಕಾರಿಗಳನ್ನ ರಕ್ಷಿಸ್ತಾ ಇದೆ ಅಂತ ಕೆಆರ್ಎಸ್ ಪಕ್ಷ ಆರೋಪಿಸುತ್ತಿದೆ.